ಇನ್ನು ರಾಜ್ಯ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಮಾಜಿ ಸಂಸದ S.ಮುನಿಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ ಗೆಲ್ಲುವ ರಾಜ್ಯದಲ್ಲಿ ಇವಿಎಂ ಬಗ್ಗೆ ಯಾವುದೇ ರೀತಿಯಾದಂಥ ಸಂದೇಹ, ಡೌಟು ಇವರಿಗಿರಲ್ಲ. ಇವಿಎಂ ಸರಿಯಿಲ್ಲ ಎನ್ನುವ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರೋ ಸರ್ಕಾರವೂ ಕೂಡ ಸರಿಯಿಲ್ಲ, ಕಾಂಗ್ರೆಸ್ ನಾಯಕರೇ ಸರಿಯಿಲ್ಲ, ಅದಕ್ಕಾಗಿಯೇ ಕಾಂಗ್ರೆಸ್ ಸೋಲ್ತಾ ಇದೆ. ಚುನಾವಣೆಯಲ್ಲಿ ಬಿಜೆಪಿಯ ಹಿರಿಯ ನಾಯಕರು ಸೋತಿದ್ದಾರೆ. ಬಿಜೆಪಿ ಯಾವತ್ತೂ ಕೂಡ ಇವಿಎಂ ಯಂತ್ರಗಳನ್ನ ಮಿಸ್ಯೂಸ್ ಮಾಡಿಲ್ಲ. ಕೋಲಾರದ ಮಾಜಿ ಸಂಸದ S.ಮುನಿಸ್ವಾಮಿ ಅವರು ಹೇಳಿರುವಂತ ವಿಚಾರ ಇದು. ಕಾಂಗ್ರೆಸ್ ನಾಯಕರೇ ಸರಿ ಇಲ್ಲ, ಅದಕ್ಕಾಗಿ ಕಾಂಗ್ರೆಸ್ ಸೋಲ್ತಾ ಇದೆ ಅಂತ S.ಮುನಿಸ್ವಾಮಿ ಹೇಳಿದ್ದಾರೆ.
ಮುಖಂಡರುಗಳು ಅವ್ರು ಗೆದ್ದಂತ ರಾಜ್ಯಗಳಲ್ಲಿ ಇ ವಿ ಎಂ ಸರಿ ಇರುತ್ತೆ, ಅವ್ರು ಸೋತಂತ ರಾಜ್ಯಗಳಲ್ಲಿ ಇ ವಿ ಎಂ ಸರಿ ಇರಲ್ಲ. ಅದು ಸರಿ ಇಲ್ಲ ಅನ್ನೋದಾದ್ರೆ ಮೊನ್ನೆ ಏನು ಕರ್ನಾಟಕ ರಾಜ್ಯದಲ್ಲಿ ಇವ್ರು ಗೆದ್ದಿದ್ದಾರೆ ಅದು ಸರಿ ಇಲ್ಲ ಅಂತ ಅರ್ಥ. ಇವತ್ತಿನ ಮಾಡರ್ನ್ ಯುಗದಲ್ಲಿ ದೇಶ ಬದಲಾಗಿದೆ, ಫೈವ್ ಜಿ ಇದೆ ಈಗ. ಇಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ರಾಷ್ಟ್ರಗಳಲ್ಲೂ ಇ ವಿ ಎಂ ಇದೆ, ಸಣ್ಣ ಸಣ್ಣ ರಾಷ್ಟ್ರಗಳಲ್ಲೂ ಇ ವಿ ಎಂ ಇದೆ. ಅದ್ರ ಬಗ್ಗೆ ಏನಾದ್ರು ತಕರಾರು ಇದ್ರೆ ನೀವು ಅಬ್ಜೆಕ್ಷನ್ ಹಾಕ್ಬೇಕು ಅಂತ ಹಾಕ್ಬೋದು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರ ಸರ್ವೋಚ್ಚ ನಾಯಕರಾದಂತ RahulGandhi ಅಂಡ್ ಟೀಮು ಕಪಿಲ್ ಸಿಬಾಲ್ ಇವರೆಲ್ಲ ಸೇರಿ ಕೋರ್ಟ್ಗಳಿಗೆ ಹೋಗಿದ್ದಂತ ಸಂದರ್ಭದಲ್ಲಿ ಇ ವಿ ಎಂ ಅನ್ನ ಅಲ್ಲಿ ಚೆಕ್ ಮಾಡಿ ಯಾವುದೇ ರೀತಿಯಾದಂತ ಇದರಲ್ಲಿ ಲೋಪದೋಷಗಳಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಕೋರ್ಟ್ ಆದೇಶ ಮಾಡಿರೋದ್ರಿಂದ ಅದನ್ನ ತಿಳ್ಕೊಂಡು ಜನಕ್ಕೆ ವೋಟ್ ಹಾಕೋದಕ್ಕೆ ಏನು ಅಧಿಕಾರ ಇದೆ, ಆ ವೋಟ್.